ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ಒಂದು ಪ್ಯಾಕೆಟ್ ಗೊಂಜಾಳಕ್ಕೆ ನಾವು ಈಗ ಇಪ್ಪತ್ತು ದಿವಸದ ಹಿಂದೆ ಒಂದು ಚೀಲ ಯೂರಿಯಾ ಒಂದು ಮತ್ತು ಅರ್ಧ ಚೀಲ ಪೊಟ್ಯಾಶ್ ಉಗಿದಿದ್ದೆವು. ಆ ಥರ ರಿಸಲ್ಟ್ ಏನೈತಿ ಅಂತ ಹೇಳಿ ಈ ವಿಡಿಯೋದಾಗ ತಿಳ್ಕೊನು. ಒಂದು ಪ್ಯಾಕೆಟ್ ಇರ್ತದ ಗೊಂಜಾಳ. ಗೊಂಜಾಳ ಯಾವುದಂದ್ರೆ ಅಡ್ವಾನ್ಸ್ ಸೆವೆನ್ ಒನ್ ಫೋರ್ ಗೊಂಜಾಳ ಬೀಜ. ಅದಕ್ಕೆ ನಾವು ಒಂದು ಚೀಲ ಯೂರಿಯಾ ಮತ್ತು ಒಂದು ಚೀಲ ಅರ್ಧ ಚೀಲ ಪೊಟ್ಯಾಶ್ ಉಗಿದಿದ್ದೆವು. ಆ ಥರ ರಿಸಲ್ಟ್ ನೀವು ನೋಡ್ಬೋದು, ಯಾವ ರೀತಿ ಗೊಂಜಾಳ ಮೇಲೆ ಪರಿಣಾಮ ಬೀರ್ತೈತಿ ಮತ್ತು ಅದನ್ನ ಯಾವಾಗ ಉಗಿಬೇಕು ಅಂತ ಹೇಳಿ ಈಗ ಹಿಂದಿನ ವಿಡಿಯೋದಾಗ ಹೇಳಿಕೊಟ್ಟಿದ್ದೆವು. ಈಗ ಅದೇ ರೀತಿ ನೋಡಿರಿ, ಇದು ಉಗಿಯೋದ್ರಿಂದ ನೋಡ್ರಿ, ಒಂದು ಗೊಂಜಾಳ ದಂಟಿಗೆ ಮೂರು ಮೂರು ಬಗಲೈತಿ. ಇದು ಒಂದು, ಇದು ಎರಡು, ಇದು ಮೂರು ನೋಡ್ಬೋದು. ಮತ್ತು ಗೊಂಜಾಳ ತಿನ್ನು ದಮ್ ದಮ್ ಆಕೈತಿ ನೋಡ್ರಿ ನೀವು ಈ ರೀತಿ. ಇದು ಒಂದು ಬಗಲ, ಇದು ಎರಡನೇ ಬಗಲ, ಇಲ್ಲಿ ಮೂರು ಮೂರು ಬಗಲ, ಪ್ರತಿಯೊಂದು ಜೋಡು ಬಗಲದಾವು ನೋಡ್ಬೋದು. ಇಲ್ಲಿ ಆದ್ರೆ ನೀವು ನೋಡ್ಬೋದು ಯಾವ ರೀತಿ ಐತಿ. ಇದು ಅತಿಯಾಗಿ ಮಳೆ ಹೆಚ್ಚಾಗಿ ಮಳೆ ಆದ ನಂತರ ಗಾಳಿ ಬಿಟ್ಟ ಇದು ಗೊಂಜಾಳ ಬಿದ್ದೈತಿ. ಬಿದ್ರೂ ಈ ನಮೂನಿ ಐತಿ ಗೊಂಜಾಳ ನೋಡ್ಬೋದು ನೀವು. ಇಲ್ಲಿ ನೋಡ್ರಿ, ಪ್ರತಿಯೊಂದು ಎಲ್ಲಕ್ಕೂ ಎರಡೆರಡು ಬಗ್ಲದಾವು. ಇಲ್ಲಿ ನೋಡ್ರಿ ಯಾವ ರೀತಿ ಗೊಂಜಾಳ ಬಿದ್ದೈತಿ. ಗಾಳಿ ಹೆಚ್ಚಾಗಿ ಮ್ಯಾಲ ಬೀಳುದಲ್ಲ, ಮ್ಯಾಲ ತನಿ ಹೆಚ್ಚಾಗಿ ಗಾಳಿ ಇದನ್ನಾಗಿ ಈ ರೀತಿ ಬಿದ್ದೈತಿ ಗೊಂಜಾಳ ನೋಡ್ಬೋದು ನೀವು. ತನಿ ಆದ್ರೂ ಎಷ್ಟು ದಪ್ಪ ದಮ್ ಐತಿ. ಪ್ರತಿಯೊಂದು ಗೊಂಜಾಳ ಇಲ್ಲಂದ್ರೆ ಎರಡು ಬಗಲಂತೂ ಅದಾವು. ಅದನ್ನ ಯಾವಾಗ ಒಗಿಬೇಕಂದ್ರೆ ಇದು ಗರಿಯನ್ನು ಹಾಕ್ತತ್ಲೆ, ಗರಿ ಹಾಕಿದ ಬಳಿಕ ನಮ್ಗೆ ಈ ಬಗಲ್ ಹಾಕೋ ಟೈಮ್ ಮೂಡಿ ಬರ್ತಾವಲ್ಲ, ಅವಾಗ ಒಂದು ಚೀಲ ಯೂರಿಯಾ ಮತ್ತು ಒಂದು ಪೊಟ್ಯಾಷಿಯ ಉಗಿದ್ವಿ ಅಂದ್ರೆ ಈ ರೀತಿ ಆಕೈತಿ. ಹ್ಞೂ ಇಲ್ಲಿ ನೋಡ್ಬೋದು, ಇದು ಒಂದು, ಇದು ಎರಡು, ಎರಡು ಎರಡು ಬಗಲ್ ಬಗಲದಾವೆಲ್ಲ ಪ್ರತಿಯೊಂದಕ್ಕೆ. ಹೆಚ್ಚು ಮಳೆಯಾಗಿ ಮತ್ತು ಹಿಂಗೆ ಗೊಂಜಾಳ ಬಿದ್ದೈತಿ, ಏನು ಮಾಡ್ಲಕ್ಕೆ ಬರಂಗಿಲ್ಲ. ಈಗಂತೂ ಹಿಂಗೈತಿ, ಇನ್ನು ಇಳುವರಿ ಹೆಂಗೆ ಹೊಂಡತೈತಿ ನೋಡ್ಬೇಕು. ಯಾಕಂದ್ರೆ ಅಡ್ವಾನ್ಸ್ ಸೆವೆನ್ ಒನ್ ಫೋರ್ ಇಳುವರಿ ಚಲೋ ಹೊಂಡೈತಿ. ಹೋದ ಸಲ ಆದ್ರೂ ನಾವು ಹಾಕಿದ್ವಿ, ಇಳುವರಿ ಚಲೋ ಇತ್ತು ಅದು ಅದು ಅದಕ್ಕೂ. ಹ್ಞೂ ಈಗ ಸದ್ಯ ಈ ರೀತಿ ಐತಿ. ಇದು ಕ್ರಸ್ಟ್ ಒಂದು ಪ್ಯಾಕೆಟ್ ಐತಿ, ಎಷ್ಟು ಹೊಂಡತೈತಿ ಅಂತ ಹೇಳಿ ಅದು ಒಂದು ವಿಡಿಯೋದಾಗ ಹೇಳ್ತೀವಿ ನಾವು ರಾಶಿ ಮಾಡಿದ ಬಳಿಕ. ತನಿ ನೋಡ್ಬೋದು ನೀವು ಯಾವ ರೀತಿ ಐತಿ.
ಇಲ್ಲಾಂದ್ರೆ ಒಂದು ಮೊಳದ ಶ ತಕ ಐತಿ, ಒಂದು ಫೂಟ್ ತನಕ ಒಂದು ತೆನೆ ಐತಿ. ಈ ತೆನೆ ನೋಡ್ರಿ ಇಲ್ಲಿ ಹಿಡಿದು, ಇಲ್ಲಾಂದ್ರೆ ಒಂದು ಫೂಟ್ ತನಕ ಹನ್ನೆರಡು ಇಂಚ್ ಹನ್ನೆರಡು ಇಂಚ್ ತನಕ ಒಂದು ತೆನೆ ಐತಿ ಮಿನಿಮಮ್. ಇಲ್ಲಾಂದ್ರೆ ಹತ್ತರಿಂದ ಹನ್ನೆರಡು ಇಂಚ್ ತೆನೆ ಉದ್ದೈತಿ, ದಪ್ಪನು ಸಾಕಷ್ಟು ಐತಿ ನೋಡ್ಬೋದು. ಇದೇ ರೀತಿ ರೈತರಿಗೆ ಸಂಬಂಧಿಸಿದ ವಿಡಿಯೋಗಳನ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ರೀತಿ ರೈತರಿಗೆ ಸಂಬಂಧಿಸಿದ ವಿಡಿಯೋಗಳು ಹಾಕ್ತಿರ್ತೀವಿ ಮೇಲೆ ಮೇಲೆ. ಈಗ ಒಂದು ಹದಿನೈದು ದಿವಸ ಆತ ಯಾವುದೋ ರೈತರಿಗೆ ಸಂಬಂಧಿಸಿದ ವಿಡಿಯೋ ಹಾಕಿಲ್ಲ. ನಾವು ಪ್ರವಾಸಕ್ಕೆ ಹೋಗಿದ್ದೀವಿ, ಆ ಕಡೆ ಪ್ರವಾಸದ ವಿಡಿಯೋಗಳೆಲ್ಲ ಹಾಕಿದ್ವಿ. ಇನ್ನು ಮತ್ತೆ ಕಂಟಿನ್ಯೂ ಚಾಲೂ ಮಾಡ್ತೀವಿ ರೈತರಿಗೆ ಸಂಬಂಧಿಸಿದ ವಿಡಿಯೋಗಳೆಲ್ಲ. ಹ್ಞೂ ಇದು ನೋಡ್ರಿ, ಇದು ಯಾವ ರೀತಿ ದಪ್ಪ ಐತಿ. ಹ್ಞೂ ಫಸ್ಟ್ ಕಾಣೋದು ಜೋಡ್ ಬಗ್ಗೆ ಇಲ್ಲಿ ನೋಡ್ಬೋದು. ಈ ರೀತಿ ಅತಿಯಾಗಿ ಮಳೆಯಾಗಿ ಮತ್ತು ಗಾಳಿ ಬಿಟ್ಟ ಎಲ್ಲ ಬಿದ್ದೈತಿ ಗೊಂಜಾಳ.